ನೋಡಿ, ನಿರ್ಣಯ ಅಂತ ಏನೂ ತಗೊಳಲ್ಲ. ಎರಡು ಜಿಲ್ಲೆಯ ಅತ್ಯಂತ ಪ್ರಮುಖ ಕಾರ್ಯಕರ್ತರು ಇಲ್ಲಿ ಸೇರಿದ್ದೀವಿ. ಆಯ್ದ ಕಾರ್ಯಕರ್ತರು, ತಾಲೂಕಿನ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಹೀಗೆ ಆ ಲೆವೆಲ್ನವರು. ಅವರಿಂದ ಅಭಿಪ್ರಾಯ ಸಂಗ್ರಹ, ಯಾರಿಗೆ ಲೋಕಸಭೆ ಟಿಕೆಟನ್ನು ಕೊಟ್ಟರೆ ಈಸಿ ಆಗುತ್ತೆ ಗೆಲುವಿಗೆ, ಹತ್ತಿರ ಹೆಚ್ಚು ಓಟನ್ನು ಯಾರು ತೊಗೊಳ್ತಾರೆ ಅನ್ನುವಂಥದ್ರ ಬಗ್ಗೆ ಒಂದು ಅಭಿಪ್ರಾಯ ಸಂಗ್ರಹಣೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾರನ್ನೂ ಮೇಲಿಂದ ಹೇರೋದಿಲ್ಲ. ಈ ಅಭಿಪ್ರಾಯ ಸಂಗ್ರಹ ಮಾಡಿ ಅದನ್ನು ರಾಜ್ಯಕ್ಕೆ ಕಳಿಸ್ತೀವಿ, ರಾಜ್ಯದವರು ಕೇಂದ್ರಕ್ಕೆ ಕಳಿಸ್ತಾರೆ. ಅಲ್ಲಿಂದ ಅವರು ಕೂಡ ಬೇರೆ ಬೇರೆ ಸರ್ವೆ ಮಾಡಿದ್ದಾರೆ. ಆ ಸರ್ವೆ ರಿಪೋರ್ಟನ್ನು ಇದನ್ನು ಇಟ್ಕೊಂಡು ತಾಳೆ ನೋಡಿ ಒಬ್ಬರನ್ನ ಆಯ್ಕೆ ಮಾಡ್ತಾರೆ. ಇದಕ್ಕಾಗಿ ಇವತ್ತು ಇಲ್ಲಿ ಸೇರಿದ್ದು ಎರಡೂ ಜಿಲ್ಲೆಯವರು, ದಕ್ಷಿಣ ಉಡುಪಿ ಮತ್ತು ಚಿಕ್ಕಮಗಳೂರು ಎರಡು ಜಿಲ್ಲೆಯ ಕಾರ್ಯಕರ್ತರು ಇಲ್ಲಿ ಸೇರಿದ್ದೀವಿ ಶೃಂಗೇರಿ. ಇಲ್ಲ ಇಲ್ಲ, ಹಾಗಿಲ್ಲ. ಕೆಲವು ಕಾರ್ಯಕರ್ತರಿಗೆ ಅದನ್ನು ಮಾಡ್ತಾ ಇದ್ದಾರೆ, ಹಾಗೇನಿಲ್ಲ. ಎಲ್ಲ ಕಡೆಯೂ ಅದಾಗಿದೆ ಅಂತ ಹೇಳಿ ಹೇಳಿಲ್ಲ. ಆದರೆ ಪ್ರಚಾರ ಜಾಸ್ತಿ ಆಗಿದೆ. ಎಲ್ಲೋ ಒಂದು ಕಡೆ ಆಗುವಂಥದ್ದು, ಎಲ್ಲೋ ಒಂದು 5-10 ಕಾರ್ಯಕರ್ತರು ಈ ರೀತಿ ಮಾಡುವಂಥದ್ದು, ಎಲ್ಲ ಕಡೆ ಪ್ರಚಾರ ಮಾಡುವಂಥ ಪ್ರಯತ್ನಗಳನ್ನ ಕೆಲವರು ಮಾಡಿದ್ದಾರೆ. ಪಕ್ಷದ ಆಂತರಿಕವಾಗಿ ಡಿಸ್ಕಷನ್ ಮಾಡಬೇಕು, ಹೇಳಬೇಕು, ತಮ್ಮ ಅಸಮಾಧಾನವನ್ನು ಹೊರಗೆ ಹಾಕ್ಕೊಳ್ಬೇಕು. ಇದು ನಮ್ಮಲ್ಲಿರುವಂಥ ನಿಯಮ. ಎಲ್ಲರೂ ಎಲ್ಲರ ಮೇಲೆ ಏನು ಪ್ರೀತಿ ಇರುವಂಥದ್ದು ಏನೂ ಇರೋಲ್ಲ. ಒಬ್ಬೊಬ್ಬರ ಮನಸ್ಸು ಒಂದೊಂದು ರೀತಿ ಇರ್ತದೆ. ಇದು ಈ ಕ್ಷೇತ್ರ ತುಂಬ ದೊಡ್ಡದಿದೆ, ಎರಡು ಜಿಲ್ಲೆ, ಸಾಮಾನ್ಯ ಅಲ್ಲ. ಅಲ್ಲಲ್ಲಿ ಕಾರ್ಯಕರ್ತರ ಅಭಿಪ್ರಾಯಗಳು ಭಿನ್ನತೆ ಇರ್ತದೆ. ಅದನ್ನು ಎಲ್ಲಿ ಹೇಳಬೇಕು ಅಲ್ಲಿ ಹೇಳಬೇಕೇ ಹೊರತು ಬೀದಿ ಮೇಲೆ ಹೇಳೋದಾಗಲಿ ಮೀಡಿಯಾದಲ್ಲಿ ಹೇಳೋದಾಗಲಿ ಅದಲ್ಲ. ಮತ್ತು ಅದು ಯಾರೋ ಕೆಲವರ ಅಭಿಪ್ರಾಯ ಹೊರತು ಅದು ಎಲ್ಲರ ಅಭಿಪ್ರಾಯ ಅಲ್ಲ.